Hi hello, SMP vlog in Kannada. ಈ ದಿನ ಹೋಳಿಗೆ ಕಟ್ಟಿನಿಂದ ರುಚಿಕರವಾದ ಸಾಂಬಾರು ಮಾಡುವುದನ್ನು ಹೇಳ್ತಾ ಹೋಗ್ತೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಕಾಳು, ಯಾಲಕ್ಕಿ, ಮೆಣಸಿನ್ಕಾಳು, ಒಂದೆರಡು ಚಕ್ಕೆ, ಇದು ಮೆಂತ್ಯಕಾಳಿದು, ಇದು ಹೆಸರುಬೇಳೆ, ಜೀರಿಗೆ, ಕೊತ್ತಂಬರಿ ಕಾಳು, ಇದು ಕರಿಬೇವಿದು ಹಸಿ ಕರಿಬೇವು, ಬೆಳ್ಳುಳ್ಳಿ ಸ್ವಲ್ಪ ಎರಡು ಗಡ್ಡೆ, ಎರಡು ಈರುಳ್ಳಿ, ಮತ್ತು ಹಸಿ ಕೊಬ್ಬರಿ, ಹಸಿ ಶುಂಠಿ ಮತ್ತು ಒಣ ಮೆಣಸಿನ್ಕಾಯಿ. ಇಷ್ಟು ಸಾಮಗ್ರಿಗಳನ್ನು ಹುರಿದುಕೊಂಡು ನಾವು ಮಸಾಲೆಯನ್ನು ರುಬ್ಬಿ ಹೋಳಿಗೆ ಸಾಂಬಾರನ್ನು ಮಾಡ್ತೀವಿ. ಇವೆಲ್ಲವನ್ನು ಒಂದೊಂದಾಗಿ ನಾವು ಹುರಿದುಕೊಳ್ಳೋಣ. ಮೊದಲೆಲ್ಲವನ್ನು ಹುರಿದುಕೊಂಡು ಡ್ರೈಯನ್ನು ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದು ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಒಣ ಮೆಣಸಿನ್ಕಾಯಿಯನ್ನು ಎರಡನೇ ಟ್ರಿಪ್ ಹಾಕಿದ್ದೀನಿ ಬಾಣಲಿಯಲ್ಲಿ. ನೋಡಿರಿ, ಡ್ರೈಯನ್ನು ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಹೀಗೆ ಎಲ್ಲವನ್ನು ನೀಟಾಗಿ, ಇದು ಹಸಿ ಕೊಬ್ಬರಿ, ಕೊನೆಯಲ್ಲಿ ಹಸಿ ಕೊಬ್ಬರಿ ಕೂಡ ಒಂದು ಸ್ವಲ್ಪ ಬಿಸಿಯಾಗಲಿ ಅಂತ ಹಾಕ್ತಾಯಿದ್ದೀನಿ. ಈ ಮೆಜರ್ಮೆಂಟಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಈ ಹೋಳಿಗೆ ಕಟ್ಟಿನ ಒಂದು ಟ್ರಿಕ್ಸ್ ಏನಪ್ಪ ಅಂದರೆ, ಈರುಳ್ಳಿ ಗಡ್ಡೆಯನ್ನು ಜಾಸ್ತಿ ಬಳಸಬೇಕು. ಅಂದರೆ ಒಂದು ಮುಕ್ಕಾಲು ಲೀಟ್ರ್ ಸಾಂಬಾರು ಅಂದರೆ ಒಂದು 3 ಗಡ್ಡೆಯನ್ನು ಬಳಸಬೇಕು. ಸ್ವಲ್ಪನೇ ಹಸಿ ಕೊಬ್ಬರಿ ಹಾಕಬೇಕು. ಇದರಲ್ಲೇನು ತುಂಬ ಮಸಾಲೆ ಇರೋದಿಲ್ಲ. ಟೇಸ್ಟಿಯಾಗಿ ಬರಬೇಕು ಅಂದರೆ ಈರುಳ್ಳಿ ಗಡ್ಡೆ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿಯನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬಳಸಿದರೆ ಒಳ್ಳೆಯ ರುಚಿ ಬರುತ್ತೆ ಅಂತ ಹೇಳ್ಬೋದು. ಇದು ಕಟ್ಟು, ಇದು ಹೋಳಿಗೆಯಿಂದ ನಾವು ಬೇಳೆಯಿಂದ ಬಸ್ತಿಟ್ಕೊಂಡಿರುವಂತಹ ಕಟ್ಟು. ಇದು ಹುಣಸೆ ಹುಳಿ, ಹುಣಸೆ ಹುಳಿಯನ್ನು ಕೂಡ ಇಟ್ಕೊಂಡಿದ್ದೀನಿ. ಇದು ಮಿಕ್ಸಿ ಜಾರಿಗೆ ರುಬ್ಬಿರ್ತಕ್ಕಂತಹ ಮಸಾಲೆ. ಅವೆಲ್ಲ ಸಾಮಗ್ರಿಗಳನ್ನು ಹಾಕಿ ರುಬ್ಬಿರುವಂತಹ ಮಸಾಲೆಯನ್ನು ಹಾಕಿಬಿಟ್ಟು ಈಗ ನಾವು ಸಾಂಬಾರನ್ನು ಮಸಾಲೆ ಮತ್ತು ಹುಳಿ ಉಪ್ಪನ್ನು ಹಾಕಿ ಸಾಂಬಾರನ್ನು ನೋಡ್ತೀವಿ. ತೆಳುವಾಗಿದೆಯೋ ದಪ್ಪವಾಗಿದೆಯೋ ಅಂತ ನೋಡಬೇಕು ಒಂದು ಟೈಮು. ನೋಡಿಬಿಟ್ಟು ದಪ್ಪವಾಗಿದ್ದರೆ ಇನ್ನೊಂದು ಸಾರಿ ಇನ್ನೊಂದು ಟೀ ಲೋಟದಷ್ಟನ್ನು ಜಾರಿಗೆ ಹಾಕಿಕೊಂಡು ಹಾಕಬೇಕು. ಸರಿ ಇದೆ ಅಂದರೆ ಹಾಗೆ ಬಿಡೋಣ. ಇವಾಗ ಇದು ಮಿಕ್ಸಿ ಜಾರಲ್ಲಿರ್ತಕ್ಕಂಥದ್ದು ಹಾಕಿದ ಮೇಲೆ ಹುಣಸೆ ಹುಳಿಯನ್ನು ಕೂಡ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಮೆಜರ್ಮೆಂಟ್ ತಕ್ಕನಾಗೆ ಮಾಡಬೇಕು. ಜಾಸ್ತಿ ಮಸಾಲೆಯನ್ನು ಯೂಸ್ ಮಾಡಿಲ್ಲ ನಾನು. ಇದು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ನಾನು ಹೇಳಿದ ಹಾಗೆ ಬೆಳ್ಳುಳ್ಳಿ, ಶುಂಠಿ ಮತ್ತು ಈರುಳ್ಳಿಗಳನ್ನು ಹೆಚ್ಚಾಗಿ ಬಳಸ್ರಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಹೋಳಿಗೆ ಕಟ್ಟು ತುಂಬ ಈಸಿ ಮಾಡಲಿಕ್ಕೆ, ಅದರ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ಅನ್ನ ಸಾಂಬಾರನ್ನು ಊಟ ಮಾಡ್ತಾರೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ತುಂಬ ಸರಳವಾಗಿ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಆಗುತ್ತೆ ನೋಡಿರಿ ಸಾಂಬಾರು. ಇದನ್ನ ಚೆನ್ನಾಗಿ ಒಂಚೂರು ಕುದಿಸ್ಬಿಟ್ಟು ನಾವು ಕೆಳಗಿಡಿಸಿದರೆ ಮುಗೀತು, ಸಾಂಬಾರಾಗುತ್ತೆ. ಎಲ್ಲರೂ ಟ್ರೈ ಮಾಡಿ. ಏನೇನೋ ಮಸಾಲೆ ಹಾಕಿ, ಯಾವುದ್ಯಾವುದೋ ಹಾಕಿ ಸುಮ್ಮನೆ ಮಸಾಲೆ ವಾಸನೆ ಮಾಡ್ಕೊಬೇಡ್ರಿ ಕಟ್ಟನ್ನು. ಲೈಟಾಗಿ ಮಸಾಲೆಯನ್ನು ಯೂಸ್ ಮಾಡಿ. ಜಾಸ್ತಿ ಮಸಾಲೆಯನ್ನು ಚಿಕ್ಕ ಮಕ್ಕಳು ತಿನ್ನಬಾರ್ದು, ನಾವುಗಳು ಕೂಡ ತಿನ್ನಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ. ಶುಂಠಿ, ಹಸಿ ಶುಂಠಿ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡಿ ನೋಡಿರಿ. ನಾನು ರೈಸಿಗೆ ಕೂಡ ಊಟ ಮಾಡುವಾಗ ಅನ್ನಕ್ಕೂ ಕೂಡ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯಮಾಡಿ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ.